ಹಳೆ ಮನೆಯನ್ನ ಕೆಡವುತ್ತಿದ್ದ ವೇಳೆ ಏಕಾಏಕಿ ಗೋಡೆ ಸಹಿತ ಲಿಂಟಲ್ ಕುಸಿದು ಬಿದ್ದ ಪರಿಣಾಮ ಇಬ್ಬರು ಮೃತಪಟ್ಟ ಘಟನೆ ಮಂಗಳೂರಿನ ಜೈಲು ರಸ್ತೆಯ ಸಿಜೆ ಕಾಮತ್ ರಸ್ತೆಯಲ್ಲಿ ನಡೆದಿದೆ. ಸೋದರ ಸಂಬಂಧಿಗಳಾದ ಜೇಮ್ಸ್ ಹಾಗೂ ಆಡ್ವಿನ್ ಮೃತಪಟ್ಟ ದುರ್ದೈವಿಗಳು. ಜೇಮ್ಸ್ ಅವರು ಬಹರೈನ್ನಲ್ಲಿದ್ದು ಅವರ ಕುಟುಂಬ ಬಲ್ಮಠದಲ್ಲಿ ಫ್ಲಾಟ್ ಒಂದರಲ್ಲಿ ವಾಸವಿತ್ತು. ಜೈಲು ರಸ್ತೆಯ ಸಿಜೆ ಕಾಮತ್ ರಸ್ತೆಯಲ್ಲಿರುವ ತಮ್ಮ ಹಳೆ ಮನೆಯನ್ನ ಕೆಡವಿ ಹೊಸ ಮನೆ ನಿರ್ಮಾಣದ ಉದ್ದೇಶವನ್ನು ಹೊಂದಿದ್ರು. ಅದಕ್ಕಾಗಿ ಅವರು ಬಹರೈನ್ನಿಂದ ಆಗಮಿಸಿದ್ರು. ಅದರಂತೆ ಗುರುವಾರ ಬೆಳಗ್ಗೆ ಹಳೆ ಮನೆಯನ್ನ ಜೆಸಿಬಿಯಿಂದ ಕೆಡವಲಾಗ್ತಾ ಇತ್ತು. ಈ ವೇಳೆ ಜೇಮ್ಸ್ ಅವರು ಅಲ್ಲಿಯೇ ನಿಂತು ಜೆಸಿಬಿ ಕಾಮಗಾರಿಯನ್ನ ವೀಕ್ಷಿಸ್ತಾ ಇದ್ರು. ಅಷ್ಟು ಹೊತ್ತಿಗೆ ಅಲ್ಲಿಯೇ ಪಕ್ಕದ ಮನೆಯಲ್ಲಿರುವ ಜೇಮ್ಸ್ ಸೋದರ ಸಂಬಂಧಿ ಅಡ್ವೆನ್ ಅವರು ಅಲ್ಲಿಗೆ ಆಗಮಿಸಿದ್ದು ಇಬ್ಬರು ನಿಂತು ಮಾತನಾಡ್ತಾ ಇದ್ರು. ಬೆಳಗ್ಗೆ 10:30 ವೇಳೆಗೆ ಜೆಸಿಬಿ ಕಾಮಗಾರಿ ನಡೆಯುತ್ತಿದ್ದಂತೆ ಮನೆಯ ಗೋಡೆ ಲಿಂಟಲ್ ಸಹಿತ ಕುಸಿದು ಅಲ್ಲಿಯೇ ನಿಂತಿದ್ದ ಜೇಮ್ಸ್ ಹಾಗೂ ಎಡ್ವಿನ್ ಅವರ ಮೇಲೆ ಬಿದ್ದಿದೆ. ಪರಿಣಾಮ ಇಬ್ಬರು ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
ಗೋಡೆ ಒಂದೇ ಅಲ್ಲ, ಹಾಗೆ ಆ ಮನೆಯವರು
ಹಾಂ,
ಜೇಮ್ಸ್ ಅನ್ನೋದು
ಸಂಬಂಧ.
ಅದು ಫ್ಲಾಟ್ನವರು.
ಹೌದೌದು ಹೌದು.
ತನ್ನ.
ಹಾ, ಇಲ್ಲಿ ಕೂತ್ಕೊಂಡಿದ್ದ, ಇಲ್ಲಿ ಕೂತ್ಕೊಂಡಿದ್ದ.
ಎಲ್ಲಿ ಕೂತಿದ್ರು ಅವರು? ಎಲ್ಲಿ? ಹಾ.
ಆ ಮನೆಯವ್ರು ಬಂದಂತೆ ಕರೀಲಿಕ್ಕೆ, ಅಂದ್ರೆ ಕ್ರ್ಯಾಕ್ ಅದೆಲ್ಲ ಕೇಳಲಿಕ್ಕೆ ಎಲ್ಲ.
ಹಾಂ, ಹ್ಞೂ
ಹಾಗೆ ಇಬ್ಬರು ಸಹ ಅಲ್ಲಿ ಹೋಗುವಾಗ ಅದು ಲಿಂಟಲ್ ಬಿದ್ದದ್ದು.
ಹ್ಞೂ ಅದು ಕಾಂಕ್ರೀಟ್ ಅಲ್ಲ?
ಹೌದು. ಬರ್ತಾರೆ, ಒಂದು ಅರ್ಧ ಗಂಟೆ ಬರ್ತಾರೆ. ನೀವು ಹೋಗ್ಬಾರ್ದು, ಹೋಗ್ಬಾರೆ.
814709839.
ಗೇಟ್ ಎಲ್ಲ ಮಾಡ್ಕೊಂಡು ಬರ್ಬೇಕು, ತೊಂದರೆ ಇಲ್ಲ, ಯಾವಾಗ ಬರ್ತಾರೆ.
ಬೈಕ್ ಇದೆ ಇದರಲ್ಲಿ ನೋಡಿದ್ದೇನೆ.
ಹಾಂ.
ಇಲ್ಲ, ಅದರಲ್ಲಿ ಇದೆ. ಇದಾ 902.